ನೋಡಿ ಎಷ್ಟು ಚೆನ್ನಾಗಿ crispy crispy ಬಂದಿದೆ ಅಂತೇಳಿ.
ಇವತ್ತು ಈಸಿಯಾಗಿ ಮನೆಯಲ್ಲಿ Kodubale ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗತ್ತೆ ಅಂತಲೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಒಂದು ದೊಡ್ಡ ಬಟ್ಲಲ್ಲಿ ನೋಡಿ, ಈ ಥರ ದೊಡ್ಡ ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿನ ಯಾವುದೇ ಥರದ್ದು ತೊಳೆದು ಒಣಗಾಕಿ ಆ ರೀತಿ ಏನೂ ಮಾಡಿಲ್ಲ. ನಾನು ಅಂಗಡಿನಲ್ಲಿ ಏನು ಸಿಗುತ್ತೆ ಅಕ್ಕಿ ಹಿಟ್ಟು ಅದರಲ್ಲೇ ನಾನು ತೊಗೊಂಡು ಬಂದು ಅಕ್ಕಿ ಹಿಟ್ಟನ್ನು ತೊಗೊಂಡು ಬಂದು ನಾನು ಕೋಡುಬಳೆನ ಮಾಡ್ತಾಯಿದ್ದೀನಿ. ಇದರಲ್ಲಿ 3/4 ಕಪ್ನಷ್ಟು ಸಣ್ಣ ರವೆ, ಚಿರೋಟಿ ರವೆನ ತೊಗೊಂಡಿದ್ದೀನಿ. ದಪ್ಪ ರವೆ ಏನಾದರೂ ಸಿಕ್ತು ಅಂದರೆ ನಿಮಗೆ ಅದನ್ನು ಒಂದು ಸಲ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಿರೋಟಿ ರವೆನ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ. ಇಲ್ಲಿ ಚಿಕ್ಕ ಬಟ್ಲು ನೋಡಿ, ದೊಡ್ಡ ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ರೆ ಅದಕ್ಕಿಂತ ಸ್ಮಾಲ್ ಬಟ್ಲಲ್ಲಿ ಇದರಲ್ಲಿ ಅರ್ಧ ಬಟ್ಲನಷ್ಟು ರವೆನ ತೊಗೊಂಡಿದ್ದೀನಿ. ಮತ್ತು ಅದಕ್ಕಿಂತ ಚಿಕ್ಕ ಬಟ್ಲಲ್ಲಿ ಕಡಲೆನ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಕೊಬ್ಬರಿ ಏನಿದೆ ಈಗಿದೆ ಅನ್ಕೋಬೇಡಿ, ನಾನು ಸ್ವಲ್ಪ ಬಿಸಿಲಲ್ಲೆಲ್ಲ ಒಣಗಿಸಿ ಎತ್ತಿಟ್ಕೊಂಡಿರ್ತೀನಿ. ಬಾಳಿಕೆ ಬರೋದಕ್ಕೋಸ್ಕರ ಆ ರೀತಿಯಾಗಿ ಎತ್ತಿಟ್ಕೊಂಡಿರೋದ್ರಿಂದ ಈ ಕಲರ್ ಇದೆ, ಬಟ್ ಚೆನ್ನಾಗಿದೆ ಕೊಬ್ಬರಿ, ಏನೂ ಹಾಳಾಗಿಲ್ಲ. ಮತ್ತು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಸ್ಪೂನು ಚಿಕ್ಕ ಸ್ಪೂನಲ್ಲಿ ಅಜ್ವಾನ ತೊಗೊಂಡಿದ್ದೀನಿ. ಮತ್ತು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಅಚ್ಚ ಖಾರದ ಪುಡಿನ ತೊಗೊಂಡಿದ್ದೀನಿ. ಜೀರಿಗೆ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಬನ್ನಿ ಇದನ್ನೆಲ್ಲ ಒಟ್ಟಿಗೆ ಗ್ರೈಂಡರ್ಗೆ ಹಾಕ್ಕೊತೀನಿ. ನೀವು ಕೈಯಲ್ಲಿ ಬೇಕಾದರೂ ಕಲಿಸ್ಕೋಬೋದು, ನನಗಿಲ್ಲಿ ಕೈಯಲ್ಲಿ ಕಲಸೋದಕ್ಕಾಗಲ್ಲ, ಹಾಗಾಗಿ ಗ್ರೈಂಡರ್ಗೆ ಹಾಕ್ಕೊತಾ ಇದ್ದೀನಿ ಪ್ರತಿಯೊಂದೂ. ಈಗ ಗ್ಯಾಸನ್ನು ಹಚ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಅಂದರೆ ತುಂಬ ಬಿಸಿ ಮಾಡ್ಕೋಬಾರ್ದು, ಕೆಂಬಣ್ಣ ಬರೋ ರೀತಿನಲ್ಲೆಲ್ಲ ಮಾಡ್ಕೋಬಾರ್ದು, ಸ್ವಲ್ಪ ಬಿಸಿ ಆಗಬೇಕು. ರವೆ ಹಾಗೆ ಅಕ್ಕಿ ಹಿಟ್ಟು ಎರಡನ್ನೂ ಕೂಡ ನಾನು ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆದರೆ ಸಾಕು. ಇದು ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ತುಂಬ ಬಿಸಿ ಬೇಡ, ಕೆಂಬಣ್ಣ ಎಲ್ಲ ಬರೋದು ಬೇಡ, ಸ್ವಲ್ಪನೇ ಸ್ವಲ್ಪ ಬಿಸಿ ಆದರೆ ಸಾಕು. ರವೆ ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಈ ಕಡಲೆನ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಈಗ ಇದು ಕಡಲೆನ ಪೌಡರ್ ಮಾಡ್ಕೊಂಡು ಬರೋಣ. ನೋಡಿ, ಇದು ನುಣ್ಣಗೆ ಪೌಡರ್ ಆಗಿದೆ. ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ಈಗ ಇದಕ್ಕೆ ಕೊಬ್ಬರಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ಇದನ್ನು.
ಈಗ ಇದಕ್ಕೆ ಜೀರಿಗೆ, ಅಜ್ವಾನ, ಎಳ್ಳು ಎಲ್ಲ ನಾನು ಹಾಕ್ಕೊಳ್ಳೋಣ. ಮತ್ತು ಹಾಗೆ ಚಿಲ್ಲಿ ಪೌಡರು ಮತ್ತು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಇದಕ್ಕೆ ಕಾದಿರೋ ಎಣ್ಣೆ ಕೂಡ ಹಾಕೋಬೇಕು. ನೋಡಿ, ಈ ಥರ ಚೊರ್ರ ಅಂತ ಬರಬೇಕು, ಹಂಗಿರಬೇಕು, ಹಂಗೆ ಹಾಕ್ಕೋಬೇಕು ಎಣ್ಣೆನ. ಹಾಕೋ ಏನು ಮಾಡೋಣ, ಉಂಡೆಗಳು ಸಿಗಬೇಕು. ಈ ಥರ ಬಂದರೆ ಉಂಡೆ ಬಂದರೆ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಈ ರೀತಿ ಬರಲಿಲ್ಲ, ಹೀಗೆ ಉಂಡೆ ಒಡೆದೋಯ್ತು ಅಂದರೆ ಆವಾಗ ಇನ್ನು ಸ್ವಲ್ಪ ಆಯಿಲು ಅಥವಾ ತುಪ್ಪ ಏನಾದರೂ ಹಾಕ್ಕೊಳ್ಳಿ. ಈಗ ಇದು ಚೆನ್ನಾಗಿ ಬಂದಿದೆ, ಸಾಕು. ಈಗ ಇದಕ್ಕೆ ನಾನು ಏನು ಕೊಬ್ಬರಿನ ರುಬ್ಕೊಂಡಿದ್ದೆ, ಕರ್ಬೇವಿನ ಸೊಪ್ಪು ಕೊಬ್ಬರಿನ, ಈಗ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ಮತ್ತೆ ಗ್ರೈಂಡ್ ಮಾಡೋಣ. ನೋಡಿ, ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಆಗ್ತಾಯಿದೆ. ಇದರಲ್ಲೇ ಸಾಫ್ಟಾಗಿ ನಾದ್ಕೊಂಬಿಟ್ರಂತೂ ಯಾವ ಒಡೆದೋಗೋದಾಗಲಿ, ಒಳಗಡೆ ಬೇಯಿಸುವಾಗ ಬಿಟ್ಕೊಳ್ಳೋದಾಗಲಿ ಏನೂ ಆಗಲ್ಲ, ಚೆನ್ನಾಗಿ ಬರುತ್ತೆ. ಈಗ ಕಂಪ್ಲೀಟು ಉಂಡೆ ರೆಡಿಯಾಗಿದೆ. ಈಗ ಇದನ್ನು ಸ್ವಲ್ಪ ಮುಚ್ಚಿಟ್ಬಿಡೋಣ. ಈ ರೀತಿ 5-10 ನಿಮಿಷ ಮುಚ್ಚಿಡಿ ಸಾಕು. ಈ ರೀತಿಯಾಗಿ ಸಣ್ಣ ಉಂಡೆ ಮಾಡಿಕೊಂಡು ಈ ರೀತಿ ಹೊಸ್ಕೊಂಡು ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದನ್ನ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಳ್ಳಿ. ಚಕ್ಲಿಕು ಅಲ್ಲೊಂದು ಸ್ವಲ್ಪ ಇದೆ, ಇಲ್ಲಿ ಸ್ವಲ್ಪ ಬೇಯ್ತಾ ಇದೆ ನೋಡಿ, ಸ್ವಲ್ಪ ಅಲ್ಲಿ ಬೇಯ್ತಾ ಇದೆ, ಇಲ್ಲಿ Kodubale ಸ್ವಲ್ಪ ಆಗಿದೆ. ಮತ್ತು ಇಲ್ಲಿ ಈ ರೀತಿ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ crispy ಕ್ರಿಸ್ಪಿಯಾಗಿ ಬಂದಿದೆ ಅಂತೇಳಿ. ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಒತ್ತಿ. ಬೆಲ್ಲೈಕಾನ್ ಒತ್ತಿದ ಮೇಲೆ ಆಲ್ ಅಂತ ಕೇಳುತ್ತೆ, ಆಲ್ ಅಂತ ಕೊಡಿ. ಆಲ್ ಅಂತ ಕೊಟ್ಟರೆ ನಾನು ವಿಡಿಯೋ ಹಾಕ್ತಿದ್ದಾಗೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದ್ದಾದಮೇಲೆ ಹಾಗೆ ಒಂದು ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.